ಎಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ವಿಜ್ಞಾನ ಪತ್ರಿಕೆ 1 ಮತ್ತು 2ರ ಮೇಲೆ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಸಂಭವನೀಯ ಪ್ರಶ್ನೆಗಳು ಮತ್ತು ಕೇಳಿರಬಹುದಾದಂಥ ಒಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ. ಚೈಲ್ಡ್ ಸೈಕಾಲಜಿ, ಡೆವಲಪ್ಮೆಂಟ್ ಮತ್ತು ಪೆಡಗಾಗಿ, ಅಂದರೆ ಇಲ್ಲಿ ಮಗುವಿನ ಮನೋವಿಜ್ಞಾನ, ಮಗುವಿನ ಬೆಳವಣಿಗೆ ಮತ್ತು ಬೋಧನಾ ಕ್ರಮದ ಮೇಲೆ ಕೇಳತಕ್ಕಂಥ ಒಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ನಾಳೆ ಪರೀಕ್ಷೆ ಬರ್ತಕ್ಕಂಥ ನನ್ನೆಲ್ಲ ಪ್ರಿಯ ವಿದ್ಯಾರ್ಥಿ ಮಿತ್ರರಿಗೆ ಪರೀಕ್ಷೆಯಲ್ಲಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ತಾವು ಸರಿಯಾದ ರೀತಿಯಲ್ಲಿ ಪರೀಕ್ಷೆಗೆ ತಯಾರಿಯನ್ನು ನಡೆಸಿದ್ರಿ ಅಂತ ಭಾವಿಸ್ತಾ ಇದ್ದೀನಿ. And I wish you very all the best for your examination ಅಂತ ತಮಗೆ ವಿಶ್ ಮಾಡ್ತಾ, let us look at these questions then. ವಿಕಾಸದ ಅರ್ಥ: ಎತ್ತರ ಮತ್ತು ತೂಕದಲ್ಲಿ ಹೆಚ್ಚಳ, ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ, ಚಿಕ್ಕವನು ವಯಸ್ಕನಾಗ್ಬೋದು, ವಯಸ್ಕರು ಮುದುಕನಾಗ್ಬೋದು ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ that is B, ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ ಆಗುವಂಥದ್ದು. ನೋಡಿ, ಮನುಷ್ಯನ ಹುಟ್ಟಿನಿಂದ ಸಾವಿನವರೆಗೂ ಕೂಡ ಪ್ರತಿನಿತ್ಯ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು, ಪ್ರಗತಿಯನ್ನು ಕಾಣ್ತಾ ಹೋಗ್ತೀವಿ. That is a meaning of ವಿಕಾಸ ಅಂತ. ಇನ್ನು ಒಂದು ಮಗುವಿನ ಆರಂಭಿಕ ವಿಕಾಸವು ಆಧರಿಸಿರುವ ತತ್ವ: ಸಮತಲ ನೇರಾಭಿಮುಖ, ಸಿರ ಪಾದಾಭಿಮುಖ, ಕೇಂದ್ರ ಸಮತಲ ಅಭಿಮುಖ, ಲಂಬ ನೋಟ, ಸೀಳು ನೋಟಾಭಿಮುಖ. ಇಲ್ಲಿ ಸರಿಯಾದಂಥ ಉತ್ತರ ಇಲ್ಲಿ ಏನಾಗ್ತದೆ ಅಂದರೆ ಸಿರ ಪದಾಭಿಮುಖವಾಗಿ ಮಗುವಿನ ಒಂದು ವಿಕಾಸವು ನಡೀತಾ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಸಾಮಾಜಿಕ ರೀತಿ ನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮುಂತಾದವುಗಳನ್ನು ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನೇ ಹೀಗೆ ಕರೆಯುವರು. ಏನಂತ? ಸಾಮಾನ್ಯೀಕರಣ, ಸಾದೃಶ್ಯೀಕರಣ, ನಾಗರೀಕರಣ, ಸಮಾಜೀಕರಣ. ಇಲ್ಲಿ ಸರಿಯಾದಂಥ ಉತ್ತರ ಸಮಾಜೀಕರಣ. ಅಂದರೆ ಇಲ್ಲಿ ಮಗು ತನ್ನ ನೆರೆಹೊರೆಯವರೊಂದಿಗೆ ಯಾವ ರೀತಿ ವರ್ತನೆಯನ್ನು ಮಾಡುವಂಥದ್ದು, ರೀತಿ ನೀತಿ, ಎಲ್ಲ ಮೌಲ್ಯಗಳನ್ನು, ಆಚಾರ ವಿಚಾರಗಳನ್ನು, ಸಂಪ್ರದಾಯಗಳನ್ನು ಸಮಾಜೀಕರಣಗೊಳ್ಳೋದ್ರ ಮುಖಾಂತರ ಕಲಿಯುತ್ತೆ. ಅದಕ್ಕೆ ನಾವು ಸಮಾಜೀಕರಣ ಅಂತ ಕರಿತೀವಿ. ಇದರ ಜ್ಞಾನಾತ್ಮಕ ವಿಕಾಸದ ಹಂತಗಳ ಜೊತೆ ಜೋಡಣೆಗೊಂಡಿರುವ ಹೆಸರು ಯಾರು ಅಂತ ಕೇಳಿದ್ದಾರೆ. ಪಿಯಾಜೆ, ಹ್ಯಾಬಿಂಗ್ಹರ್ಸ್ಟ್, ಗಾರ್ಡ್ನರ್, ಎರಿಕ್ಸನ್. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಪಿಯಾಜೆಯವರು. Okay, then ಜ್ಞಾನಾತ್ಮಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು ಯಾವುವು ಅಂತ ಕೇಳಿದರೆ ಆಹಾರ ಮತ್ತು ಪೌಷ್ಟಿಕಾಂಶ, ವಿವಿಧ ಸಮುದಾಯಗಳು, ವಿವಿಧ ಸಂಸ್ಕೃತಿಗಳು, ಅನುವಂಶೀಯತೆ ಮತ್ತು ಪರಿಸರ. ನೋಡಿ, ಜ್ಞಾನಾತ್ಮಕ ವಿಭಿನ್ನತೆಗೆ ಎಲ್ಲ ವ್ಯಕ್ತಿಗಳ ಒಂದು ಜ್ಞಾನ ಅರ್ಜನೆ ಮಾಡ್ತಕ್ಕಂಥ ಕೆಪಾಸಿಟಿ ಒಂದೇ ಥರ ಇರೋದಿಲ್ಲ. Why? Because we have hereditary problem and environment. ಅಂದರೆ ಇಲ್ಲಿ ಅನುವಂಶೀಯತೆ ಮತ್ತು ಪರಿಸರ ನಮ್ಮ ಒಂದು ಜ್ಞಾನಾತ್ಮಕ ಬೆಳವಣಿಗೆಯ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರುತ್ತೆ. ಓಕೆ, ಹಾಗಾಗಿ option D is the right answer. ಕೆಳಕಂಡ ಈ ಮನೋವಿಜ್ಞಾನಿ ರೂಪಿಸಿರುವ 7 ಬುದ್ಧಿಶಕ್ತಿಗಳಲ್ಲಿ ಸಂವೇದನಾತ್ಮಕ ಬುದ್ಧಿಶಕ್ತಿ ಒಂದು ಅಂಶವಾಗಿಲ್ಲ ಅಂತ ಕೇಳಿದ್ದಾರೆ. ಯಾರು? ಬೀನೆ, ವೆಸ್ನರ್, ಗಾರ್ಡ್ನರ್, ಸ್ಪೆನ್ಸರ್. ಇಲ್ಲಿ ಸರಿಯಾದ ಉತ್ತರ option C, that is Gardner ಅಂತ ಹೇಳ್ಬೋದು. ಮಾನಸಿಕ ವಯಸ್ಸು ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು? ಥರ್ಸ್ಟನ್, ಥರ್ಮಲ್, ಮೆರಿಲ್, ಬೀನೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 4, that is ಬೀನೆ ಅಂತ. ಒಬ್ಬ 5 ವರ್ಷ ವಯಸ್ಸಿನ ಬಾಲೆ ಅಥವಾ ಬಾಲಕ ಮಾನಸಿಕ ವಯಸ್ಸು 6 ಆಗಿದ್ದರೆ ಆಗ ಆಕೆಯ ಬುದ್ಧಿ ಸಂಖ್ಯೆಯ ಸೂಚ್ಯಂಕ ಎಷ್ಟು ಅಂತ ಕೇಳಿದ್ದಾರೆ. 100, 110, 120. ಇದನ್ನೇನು ಮಾಡಬೇಕು? We know that mental age is equal to chronological age divided by ಮಾಡಬೇಕು. MA is equal to CA by 100 ಅಂತ. ಅದನ್ನು ಮಾಡಿದಾಗ ನಮಗೆ ಸಿಗುತ್ತೆ, that is 120. Okay, then ಸೃಜನಶೀಲತೆ ಮಗುವಿನ ಪ್ರಮುಖ ಲಕ್ಷಣಗಳು: ಒಮ್ಮುಖ ಆಲೋಚನೆ, ಉತ್ತಮ ಸ್ಮೃತಿ, ಹೊಸತನ ಸ್ವಂತಿಕೆ. ಉತ್ತಮ ಸ್ಮೃತಿ ವಿಶೇಷ ಪ್ರತಿಭೆ ಇರುತ್ತೆ, ಹೊಸತನ, ಒಮ್ಮುಖ ಆಲೋಚನೆ. ಸೃಜನ ಅಂದರೆ ಕ್ರಿಯೇಟಿವ್ ಆಗಿರ್ತಕ್ಕಂಥ ಮಗು ಯಾವ ರೀತಿ ಇರುತ್ತೆ, ಅದರ ಲಕ್ಷಣಗಳೇನು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 2, that is ಹೊಸತನ ಮತ್ತು ಸ್ವಂತಿಕೆ ಇರುತ್ತೆ. ಅಂದರೆ ಇಲ್ಲಿ ಏನಾದರೂ ಹೊಸದನ್ನು ಕಂಡುಹಿಡಿಯುವಂಥದ್ದು ಮತ್ತದು ತನ್ನದೇ ಆದಂಥ ಸ್ವಂತ ಬುದ್ಧಿವಂತಿಕೆಯಿಂದ ಬಂದಿರತಕ್ಕಂಥದ್ದು ಅದು. Then ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಎಂಬುದು ಮನೋ ಸಾಮಾಜಿಕ ಬೆಳವಣಿಗೆ ಸಿದ್ಧಾಂತದ ಹಂತಗಳಲ್ಲಿ ಒಂದಾಗಿದ್ದು ಇದನ್ನು ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ Erik Erikson, Raymond Cattell, Sigmund Freud, Friedman ಮತ್ತು ರೋಸ್ಮೆನ್ಮನ್. ಇಲ್ಲಿ ಸರಿಯಾದ ಉತ್ತರ option A, that is Erik Erikson ರವರು. ಇನ್ನು ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗಳನ್ನು ಸರಿದೂಗಿಸಲು ಒಬ್ಬ ಶಿಕ್ಷಕನಾದವನು ಏನು ಮಾಡಬಹುದು? ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸಬೇಕು. ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯತೆಗಳಿಗೆ ಅನುಗುಣ ಶಿಕ್ಷಕನು ತನ್ನ ಬೋಧನಾ ಕೌಶಲ್ಯಗಳನ್ನು ಹೊಂದಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳನ್ನು ಅವರ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ವಿಂಗಡಿಸಿ ಬೋಧಿಸಬೇಕು. 1 ಮತ್ತು 2. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 1 and 2. ಅಂದರೆ ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸಬೇಕು, ಜೊತೆಗೆ ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯಗಳಿಗೆ ಅನುಗುಣವಾಗಿ ಶಿಕ್ಷಕನು ತನ್ನ ಬೋಧನಾ ಕೌಶಲ್ಯಗಳನ್ನು ಮಾರ್ಪಡಿಸಿಕೊಂಡು ಹೊಂದಿಸಿಕೊಂಡು ಪಾಠ ಬೋಧನೆಯನ್ನು ಮಾಡಬೇಕು ಅಂತ.
ಇನ್ನು ಕೆಳಕಂಡ ಯಾವುದು ರೂಪನಾತ್ಮಕ ಮೌಲ್ಯಮಾಪನ ಪದ್ಧತಿಯಲ್ಲ ಅಂತ ಕೇಳಿದ್ದಾರೆ. ಬಹು ಆಯ್ಕೆ ಪ್ರಶ್ನೆಗಳು, ಮೌಖಿಕ ಪ್ರಶ್ನೆಗಳು, ಪ್ರಾಜೆಕ್ಟ್ಗಳು, ಸಂಭಾಷಣೆ ಕೌಶಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಸಂಭಾಷಣಾ ಕೌಶಲ. ಇದು ಒಂದು ರೂಪನಾತ್ಮಕ ಮೌಲ್ಯಮಾಪನ ಪದ್ಧತಿಯ ಭಾಗವಲ್ಲ ಅಂತ ನಾವು ಹೇಳ್ಬೋದು. Then ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸುವುದು ಅಂದರೆ ಉನ್ನತ ತರಗತಿ ವಿದ್ಯಾರ್ಥಿಗಳ ಜೊತೆಗೆ ಕೂರಿಸಿ, ಕೆಳಹಂತದ ತರಗತಿ ವಿದ್ಯಾರ್ಥಿಗಳ ಜೊತೆಗೆ ಕೂರಿಸಿ, ಅವರ ಅನುಕೂಲಗಳಿಗೆ ಅನುಗುಣವಾಗಿ ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 4, that is ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ ಆ ಮಗುವಿಗೆ ಕಲಿಸುವಂಥದ್ದು, ಪ್ರತಿಭಾವಂತ ಮಗುವಿಗೆ. ಇನ್ನು ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸುವುದು ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು, ಆರೋಗ್ಯ ಸಮಸ್ಯೆಗಳಿಗೆ ಕಾರಣಗಳನ್ನು ಗುರುತಿಸಲು, ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ಗುರುತಿಸಲು, ಪಠ್ಯೇತರ ಸಹಪಠ್ಯ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಗುರುತಿಸಲು ಅಂತ ಕೇಳಿದೆ. ಇಲ್ಲಿ ಸರಿಯಾದಂಥ ಉತ್ತರ ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು ಈ ಒಂದು ನೈದಾನಿಕ ಪರೀಕ್ಷೆ ಅಂದರೆ ಮಗುವಿನ ಒಂದು ವೀಕ್ನೆಸ್ ಏನಿದೆ ಅದನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಇದು ಕಂಡಕ್ಟ್ ಮಾಡುವಂಥದ್ದು. ಇನ್ನು ಅಂಗವಿಕಲ ಮಕ್ಕಳಿಗಾಗಿ ಇರುವ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹೀಗೂ ಕರೆಯುವರು: ಔಪಚಾರಿಕ ಶಿಕ್ಷಣ, ಅನೌಪಚಾರಿಕ ಶಿಕ್ಷಣ, ದೂರ ಶಿಕ್ಷಣ, ವಿಶೇಷ ಶಿಕ್ಷಣ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ವಿಶೇಷ ಶಿಕ್ಷಣ ಅಂತ ಹೇಳ್ಬೋದು. ಪೂರ್ವ ಪ್ರಾಥಮಿಕ ಶಿಕ್ಷಣ ಕುರಿತು ಮರಿಯಾ ಮಾಂಟೆಸರಿ ಸಾಧನೆಯವರ ಮೇಲೆ ಪ್ರಭಾವ ಬೀರಿದವರು ಯಾರು ಅಂತ ಕೇಳಿದ್ದಾರೆ. Froebel, Rudolf Spencer, Norman Brewster, John Dewey. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 1, that is ಫ್ರೊಬೆಲ್ರವರು. ಓಕೆ, ಅವರು ಅವರ ಒಂದು ವ್ಯಕ್ತಿತ್ವ ಮೇಲೆ ಪ್ರಭಾವವನ್ನು ಬೀರಿ ಅವರು ಒಂದು ಪೂರ್ವ ಪ್ರಾಥಮಿಕ ಶಿಕ್ಷಣದ ಕುರಿತು ಬಹಳಷ್ಟು ಹೊಸ ಹೊಸ ವಿಧಾನಗಳನ್ನು ಕಂಡುಹಿಡಿದು ಅವುಗಳನ್ನು ಜಾರಿಗೆ ತಂದರು ಅಂತ. ತನ್ನ ತಮ್ಮ ಅಥವಾ ತಂಗಿ ಬಗ್ಗೆ ಮತ್ಸರ್ಯ ಹೊಂದಿರುವ ಹಿರಿಯ ಮಗು ತನ್ನ ತಂದೆ ತಾಯಿಯರ ಗಮನ ಸೆಳೆಯಲು ಬೆರಳು ಚೀಪುವುದು, ಹಾಸಿಗೆಯಲ್ಲಿ ಮೂತ್ರ ಮಾಡಿಕೊಳ್ಳುವುದು ಮುಂತಾದ ಎಳೆಯ ವಯಸ್ಸಿನ ಮಕ್ಕಳ ನಡವಳಿಕೆಯನ್ನು ಪ್ರದರ್ಶಿಸುತ್ತದೆ. ಇಂತಹ ಲಕ್ಷಣಗಳ ರಕ್ಷಣಾ ತಂತ್ರವು ಏನಾಗಿರ್ಬೋದು? ಬಾಹ್ಯಾರೋಪಣೆ, ತಾರ್ಕಿಕವಾದ, ಪ್ರತಿಗಮನ ಮೀನ್ಸ್ ಪಲಾಯನ ಮಾಡುವಂಥದ್ದು, ಬದಲಿ ಉಪಾಯ. ಇಲ್ಲಿ ಸರಿಯಾದಂಥ ಉತ್ತರ ಬದಲಿ ಉಪಾಯ ಅಂತ. ಓಕೆ, ತಂದೆ ತಾಯಿಯರ ಮನಸ್ಸನ್ನು ತನ್ನೆಡೆಗೆ ಸೆಳೆಯಲು ಅಥವಾ ಗಮನ ಡೈವರ್ಟ್ ಮಾಡುವಲ್ಲಿಕ್ಕೆ ಇದು ಉಪಯೋಗಿಸ್ತಕ್ಕಂಥ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಹೇಳ್ಬೋದು.
ಒಂದು ಮಗು 16 ಮತ್ತು 61ರ ನಡುವೆ ಮತ್ತು ಆ ನಡುವೆ ಇತ್ಯಾದಿ ಗೊಂದಲಕ್ಕೆ ಒಳಗಾಗುತ್ತದೆ. ಆ ಮಗುವಿನಲ್ಲಿರಬಹುದಾದ ನ್ಯೂನತೆ ಅಥವಾ ದೋಷ ಏನು ಅಂತ ಕೇಳಿದ್ದಾರೆ. ಕಲಿಕಾ ನ್ಯೂನತೆ, ದೈಹಿಕ ಜೀವನತೆ ಅಥವಾ ಮಾನಸಿಕ ನ್ಯೂನತೆ, ವಿಕಲತೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಮಾನಸಿಕ ನ್ಯೂನತೆ ಅಂತ ಇರುತ್ತೆ. ಮಾನಸಿಕ ವಿಕಲತೆಯಿಂದ ಆ ಮಗು ಬಳಲ್ತಾ ಇರುತ್ತೆ ಅಂತ. ಇನ್ನು ಪರಿಣಾಮಕಾರಿ ಕಲಿಕೆಗೆ ಪೂರಕವಾದ ಅಂಶಗಳು ಯಾವುವು? ಆರೋಗ್ಯ, ಪ್ರೇರಣೆ, ಕಲಿಯಬೇಕೆಂಬ ಹಂಬಲ, ಮೇಲಿನ ಎಲ್ಲವೂ. ನೋಡಿ, ಆರೋಗ್ಯ ಚೆನ್ನಾಗಿರಬೇಕು, ಅದಕ್ಕೆ ತಕ್ಕಂಗೆ ಪ್ರೇರಣೆ ಸಿಗಬೇಕು, ಜೊತೆಗೆ ಮಗುವಿನಲ್ಲಿ ಕಲಿಯಬೇಕೆಂಬ ಹಂಬಲ ಇದ್ದಾಗ ಮಾತ್ರ ಅಲ್ಲಿ ಕಲಿಕೆ ಪರಿಣಾಮಕಾರಿಯಾಗಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ ಮೇಲಿನ ಎಲ್ಲವೂ is the right answer. ಜ್ಞಾನಾತ್ಮಕ ಬೆಳವಣಿಗೆಯನ್ನು ಹೀಗೂ ಕರೆಯುವರು: ಸಂವೇಗಾತ್ಮಕ ಬೆಳವಣಿಗೆ, ಬೌದ್ಧಿಕ ಬೆಳವಣಿಗೆ, ನೈತಿಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಬೌದ್ಧಿಕ ಬೆಳವಣಿಗೆಯನ್ನು ಜ್ಞಾನಾತ್ಮಕ ಬೆಳವಣಿಗೆಯನ್ನು ಕೂಡ ಕರೆಯುತ್ತಾರೆ. ಒಬ್ಬ ಬುದ್ಧಿವಂತ ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿದಿದ್ದಾಗ ಶಿಕ್ಷಕನಾದವನು ಕೈಗೊಳ್ಳಬೇಕಾದ ಕ್ರಮಗಳೇನು ಅಂತ ಕೇಳಿದ್ದಾರೆ. ಆತನಿಗೆ ಹೆಚ್ಚು ಓದುವ ಕೆಲಸ ಕೊಟ್ಟು ಶ್ರಮಪಟ್ಟು ಓದುವಂತೆ ಮಾಡುವುದು, ಆತನಿಗೆ ವೈಯಕ್ತಿಕ ಗಮನ ನೀಡುವುದು ಮತ್ತು ವಿಶೇಷ ಬೋಧನೆ ಆರಂಭಿಸುವುದು, ಆತನ ಕಳಪೆ ಸಾಧನೆಗೆ ಕಾರಣಗಳನ್ನು ಪತ್ತೆ ಹಚ್ಚಿ ಪರಿಹಾರ ಬೋಧನೆ ನೀಡುವುದು, ಆತನಿಗೆ ಮನೆ ಪಾಠ ವ್ಯವಸ್ಥೆ ಮಾಡುವಂತೆ ಪೋಷಕರಿಗೆ ಹೇಳುವುದು. ಇಲ್ಲಿ ಸರಿಯಾದಂಥ ಉತ್ತರ ಆತನ ಕಳಪೆ ಸಾಧನೆಗೆ ಕಾರಣಗಳನ್ನು ಪತ್ತೆ ಹಚ್ಚಿ ಪರಿಹಾರ ಬೋಧನೆ ನೀಡುವಂಥದ್ದು. ಓಕೆ, ಅವನು ಯಾವ ಏರಿಯಾದಲ್ಲಿ ಒಂದಿಷ್ಟು ವೀಕ್ನೆಸ್ ಇದೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಹೆಚ್ಚು ಒತ್ತನ್ನು ಕೊಟ್ಟು ಆ ಒಂದು ಟಾಪಿಕ್ ಮೇಲೆ ಅವನು ಹೆಚ್ಚು ಒಳ್ಳೆ ಸ್ಕೋರ್ ಮಾಡುವಂತೆ ಆತನ ಒಂದು ಕಳಪೆ ಸಾಧನೆಗೆ ಕಾರಣಗಳನ್ನು ಹುಡುಕಿ ಪರಿಹಾರ ಬೋಧನೆ ಮಾಡುವಂಥದ್ದು. ಇನ್ನು ವಿಕಾಸದ ಕಾರ್ಯಗಳು ಎಂಬ ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದವರು ಯಾರು? Elizabeth Hurlock, Robert Havighurst, Carl Jung. ಇಲ್ಲಿ ಸರಿಯಾದ ಉತ್ತರ option B, that is Robert Havighurst ಅವರು ಈ ವಿಕಾಸದ ಕಾರ್ಯಗಳು ಎಂಬ ಒಂದು ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದರು ಅಂತ ಹೇಳ್ಬೋದು. ಡಿಸ್ಲೆಕ್ಸಿಯಾ ಸ್ಥಿತಿಯು ಹೊಂದಿರುವ ಕ್ಲಿಷ್ಟತೆ ಏನು? ಓದುವುದು, ಮಾತನಾಡುವುದು, ಕೇಳುವುದು, ವೀಕ್ಷಿಸುವುದು. ಇಲ್ಲಿ ಕೆಲವೊಂದಿಷ್ಟು ಮಕ್ಕಳಿಗೆ ಕೆಲವೊಂದಿಷ್ಟು ಏರಿಯಾದಲ್ಲಿ ಪ್ರಾಬ್ಲಮ್ ಇರುತ್ತೆ. ಓಕೆ, ಈ ಟೋಟಲಿ ಡಿಸ್ಲೆಕ್ಸಿಯಾ ಸ್ಥಿತಿ ಹೊಂದಿರತಕ್ಕಂಥ ಕ್ಲಿಷ್ಟತೆ ಯಾವುದು ಅಂತಂದರೆ ಇಲ್ಲಿ ಓದುವುದು ಅಂತ ಅರ್ಥ.
ಅಂತರಾವಲೋಕನ ತಂತ್ರಗಳನ್ನು ಬಳಸಿ ಒಬ್ಬ ವ್ಯಕ್ತಿಯ ವರ್ತನೆಯನ್ನು ಪ್ರಾಯೋಗಿಕವಾಗಿ ಕಾರಣೀಕರಿಸಲು ಸಾಧ್ಯವಿಲ್ಲದ ಒಂದು ಸನ್ನಿವೇಶ ಯಾವುದು ಅಂತ ಕೇಳಿದ್ದಾರೆ. ಒಬ್ಬ ವ್ಯಕ್ತಿಯು ಹತಾಶೆಗೊಳಗಾದಾಗ, ಒಬ್ಬ ವ್ಯಕ್ತಿಯು ಸಂತೋಷವನ್ನು ಅನುಭವಿಸುತ್ತಿರುವಾಗ, ಒಬ್ಬ ವ್ಯಕ್ತಿಯು ಇತರ ಚಟುವಟಿಕೆಗಳಲ್ಲಿ ಭಾಗಿಯಾದಾಗ, ಒಬ್ಬ ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ಅಭಿನಯಿಸಿದಾಗ. ನೋಡಿ, ಅಂತರಾವಲೋಕನ ತಂತ್ರಗಳನ್ನು ಬಳಸಿ ಈ ವ್ಯಕ್ತಿಯ ಪ್ರಾಯೋಗಿಕವಾಗಿ ಕಾರಣೀಕರಿಸಲು ಸಾಧ್ಯವಿಲ್ಲದ ಒಂದು ಸನ್ನಿವೇಶ ಯಾವುದು ಅಂತ. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಗೆ, that is ಒಬ್ಬ ವ್ಯಕ್ತಿಯು ಹತಾಶೆಗೊಳಗಾದಾಗ ಅವನ ವರ್ತನೆಯನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗದೇ ಇರುವಂಥದ್ದು. ಇನ್ನು ತನ್ನ ತಂಡದ ಸದಸ್ಯರೊಬ್ಬರ ಕೆಲಸದ ಪ್ರಮಾಣವನ್ನು ಅವಲೋಕಿಸಲು ಮೇಲ್ವಿಚಾರಕರು ಅಳವಡಿಸುವ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಅನೌಪಚಾರಿಕ ಅವಲೋಕನ, ಪಾಲ್ಗೊಳ್ಳದ ಅವಲೋಕನ, ಪಾಲ್ಗೊಳ್ಳುವಿಕೆ ಅವಲೋಕನ, ಔಪಚಾರಿಕ ಅವಲೋಕನ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಪಾಲ್ಗೊಳ್ಳುವಿಕೆ ಅವಲೋಕನ. ಓಕೆ, ಅವರ ಜೊತೆ ನಾವು ಕೂಡ ಪಾಲ್ಗೊಂಡು ಸೂಕ್ಷ್ಮವಾಗಿ ಅವರನ್ನು ಗಮನಿಸ್ತಾ ಹೋಗುವಂಥದ್ದು. ಇನ್ನು ಸ್ವತಂತ್ರ ಚಳಕಕ್ಕೆ ಪ್ರಚೋದನೆಯಾದರೆ ಇನ್ನು ಅವಲಂಬಿತ ಚಳಕಕ್ಕೆ ಏನಂತ ಕರಿತೀವಿ? ಅಥವಾ ಅದು ಉದಾಹರಣೆ ನೀಡೋದಾದರೆ ಪ್ರತಿಕ್ರಿಯೆ, ಸಾಧನ, ಸ್ಥಿರ, ಪ್ರಯೋಗಕರ್ತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಪ್ರತಿಕ್ರಿಯೆ ಅಂತ. ಓಕೆ, then ವಿದ್ಯಾರ್ಥಿಯ ಶೈಕ್ಷಣಿಕ ಪ್ರಗತಿಯನ್ನು ಅರ್ಥ ಮಾಡಿಕೊಳ್ಳಲು ಆತನ ಅಂಕಪಟ್ಟಿಯನ್ನು ಗಮನಿಸಬಹುದು. ಇದಕ್ಕೆ ಬಳಸಬಹುದಾದ ವಿಧಾನ ಯಾವುದು? ಅವಲೋಕನ, ವ್ಯಕ್ತಿ ಅಧ್ಯಯನ, ಅಂತರಾವಲೋಕನ, ಪ್ರಾಯೋಗಿಕ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ವ್ಯಕ್ತಿ ಅಧ್ಯಯನ ಮಾಡುವಂಥದ್ದು. ಕೇಸ್ ಸ್ಟಡಿ ಅಂತೀವಲ್ಲ ನಾವು, ಅಲ್ಲಿ ಆ ವ್ಯಕ್ತಿಯ ಕುರಿತು ಸಮಗ್ರ ಮಾಹಿತಿಯನ್ನು ಸಂಗ್ರಹಿಸಿ ಅಧ್ಯಯನ ಮಾಡುವಂಥದ್ದು. ಇನ್ನು ಅನ್ಯೋನ್ಯತೆ ಮತ್ತು ನಿಕಟ ಸ್ನೇಹವನ್ನು ವ್ಯಕ್ತಪಡಿಸುವುದು ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಮಧ್ಯಮ ಪ್ರೌಢಾವಸ್ಥೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ತಾರುಣ್ಯಾವಸ್ಥೆಯಲ್ಲಿ ಅನ್ಯೋನ್ಯತೆ ಮತ್ತು ನಿಕಟ ಸ್ನೇಹವನ್ನು ವ್ಯಕ್ತಪಡಿಸ್ತಕ್ಕಂಥ ಗುಣಗಳು ಮಕ್ಕಳಲ್ಲಿ ಪ್ರಕಟಗೊಳ್ತವೆ. ಎಲ್ಲ ಮಕ್ಕಳು ಏಕರೀತಿಯ ವಿಕಾಸದ ಹಂತಗಳನ್ನು ಪ್ರದರ್ಶಿಸಿದರು. ಅವರು ವಿಕಾಸದ ಅವಧಿಯಲ್ಲಿ ವ್ಯಕ್ತಿ ವ್ಯತ್ಯಾಸವಾಗಿರುತ್ತದೆ. ಇದರಲ್ಲಿ ಅಡಗಿರುವ ತತ್ವ ಏನು? ವೈವಿಧ್ಯತೆಯ ತತ್ವ, ಅನನ್ಯತೆಯ ತತ್ವ, ಅಂತರ ಸಂಬಂಧಿತ ತತ್ವ, ನಿರಂತರತೆಯ ತತ್ವ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಅನನ್ಯತೆಯ ತತ್ವ ಅಂತ ಹೇಳ್ಬೋದು.
ಒಂದು ಮಗು ತತ್ಕ್ಷಣದಲ್ಲಿ ಸಂಘಶೀಲತೆ ವರ್ತನೆಯನ್ನು ತೋರಿಸಲು ಮುಂದಾಗುತ್ತದೆ. ಈ ವರ್ತನೆಗೆ ಸಹಭಾಗಿ ತತ್ವವಾಗಿರುವ ಸಂವೇದನೆ ಯಾವುದು? ಮೌಲ್ಯ ತತ್ವದ ಭಾವ, ಸೃಜನಾತ್ಮಕ ಕಥೆಯ ಭಾವ, ಒಂಟಿತನದ ಭಾವ, ಭಯದ ಭಾವ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಒಂಟಿತನದ ಭಾವ ಅಂತ. ಇಲ್ಲಿ ಮಗು ತಕ್ಷಣ ಸಂಘಶೀಲತೆ ವರ್ತನೆ ತೋರಿಸೋದು, ಎಲ್ಲಿ ತಾನು ಒಬ್ಬನೇ ಏಕಾಂಗಿ ಆಗಿಬಿಡ್ತೀನಿ ಅನ್ನೋ ಭಾವನೆ ಅವನಲ್ಲಿ ಬಂದಾಗ ಸಡನ್ನಾಗಿ ಏನು ಮಾಡ್ತಾನೆ, ಇತರರ ಜೊತೆಗೆ ಅವನು ಪಾಲ್ಗೊಳ್ಳಿಕ್ಕೆ ಕೂಡಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಓಕೆ, ಭಾಷೆ, ಶಾಲೆ ಅಥವಾ ಪೋಷಕರಿಂದ ಪಡೆಯುವ ತರಬೇತಿ ಮೂಲಕ ಮಗುವಿನಲ್ಲಿ ಉಂಟಾಗುವ ಕಲಿಕೆಗೆ ಒತ್ತು ನೀಡುವ ವಿಕಾಸದ ಒಂದು ಘಟಕ ಯಾವುದು ಅಂತ ಕೇಳಿದ್ದಾರೆ. ಬೆಳವಣಿಗೆ, ಪರಿಪಕ್ವತೆ, ಅನುಭವ, ಸಾಮಾಜಿಕ ಪ್ರಸರಣ. ಇಲ್ಲಿ ಸರಿಯಾದಂಥ ಉತ್ತರ ಒಂದು ಸಾಮಾಜಿಕ ಪ್ರಸರಣ ಅಂತ. ಪಿಯಾಜೆಯವರ ಪ್ರಕಾರ ಮಗುವು ನೈತಿಕವೂ ಅಲ್ಲದೆ ಅನೈತಿಕವೂ ಅಲ್ಲದೆ ವರ್ತನೆಗಳನ್ನು ತೋರ್ಪಡಿಸುವ ನೈತಿಕ ವಿಕಾಸದ ಹಂತ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸಂಬಂಧ ಭಾವಹೀನ ಹಂತ, ಪರಾಧಿಪತ್ಯದ ಹಂತ, ಸ್ವಯಂ ಅಧಿಪತ್ಯ ಹಂತ, ಪರಸ್ಪರಾನುಕ್ರಿಯೆ ಹಂತ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಸಂಬಂಧ ಭಾವಹೀನ ಹಂತ ಅಂತ ಹೇಳ್ಬೋದು. ಉತ್ತರ ಬಾಲ್ಯದ ಕೊನೆಯ ಹಂತದ ವಿದ್ಯಾರ್ಥಿಗಳ ದೈಹಿಕ ವಿಕಾಸಕ್ಕೆ ಸಂಬಂಧಿಸಿದಂತೆ ಸೂಕ್ತವಲ್ಲದ ಹೇಳಿಕೆಯನ್ನು ಗುರುತಿಸಿ. ಹಾಲು ಹಲ್ಲುಗಳು ಶಾಶ್ವತ ಹಲ್ಲುಗಳಿಂದ ಸ್ಥಾನಾಂತರಗೊಳ್ಳುತ್ತವೆ. ಕರಕುಶಲ ಕೌಶಲ್ಯವು ವಿಕಾಸಗೊಳ್ಳುತ್ತದೆ. ಬಾಲಕರ ಎತ್ತರವು ಬಾಲಕಿಯರ ಎತ್ತರಕ್ಕಿಂತ ಹೆಚ್ಚಾಗಿರುತ್ತದೆ. ಬಾಲಕಿಯರ ಎತ್ತರವು ಬಾಲಕರ ಎತ್ತರಕ್ಕಿಂತ ಹೆಚ್ಚಾಗಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಒಂದು ಉತ್ತರ ಬಾಲಕಿಯರ ಎತ್ತರವು ಬಾಲಕರ ಎತ್ತರಕ್ಕಿಂತ ಹೆಚ್ಚಾಗಿರುತ್ತದೆ ಎನ್ನುವಂಥದ್ದು ಸರಿಯಾದ ಉತ್ತರ. ಇನ್ನು ಇಲ್ಲಿ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಎರಡು ಹೇಳಿಕೆಗಳನ್ನು ಓದಿದ ನಂತರ ಒಬ್ಬ ವಿದ್ಯಾರ್ಥಿಗಳಿಗೆ ನೀವು ಸಮಸ್ಯೆಯನ್ನು ನೀಡಿದರೆ ಅದನ್ನು ಪೂರ್ಣಗೊಳಿಸಲು ಆತನು 3 ಅಥವಾ ಅದಕ್ಕಿಂತ ಹೆಚ್ಚು ದಿನಗಳ ಕಾಲಾವಕಾಶ ತೆಗೆದುಕೊಳ್ಳುತ್ತಾನೆ. ಓಕೆ, ಹಾಗೆ ಪ್ರತಿದಿನವೂ ಅದೇ ಸಮಾನುಗತಿಯಲ್ಲಿ ಸ್ವಲ್ಪ ಮಾರ್ಪಾಡುಗಳೊಂದಿಗೆ ಸಾಗುತ್ತಾನೆ. ಇನ್ನು ಹೇಳಿಕೆ 2, ಕಲಿಯುವ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ನಿಧಾನಗತಿಯು ವಿಧಾನವನ್ನು ಒಳಗೊಂಡಂತೆ ವ್ಯವಸ್ಥಿತವಾಗಿ ಹೊಸ ವಿಚಾರವನ್ನು ಗಳಿಸಿಕೊಳ್ಳುತ್ತಾರೆ. ಅಂದರೆ ಇಲ್ಲಿ ಹೇಳಿಕೆ 1, ಹೇಳಿಕೆ ಎಯು ಸರಿಯಾಗಿದೆ ಮತ್ತು ಹೇಳಿಕೆ ಬಿಯು ಹೇಳಿಕೆಗೆ ಪೂರಕವಾಗಿದೆ. ಹೇಳಿಕೆ ಎಯು ಸರಿಯಾಗಿದೆ ಮತ್ತು ಹೇಳಿಕೆ ಬಿಯು ಹೇಳಿಕೆಗೆ ಪೂರಕವಾಗಿಲ್ಲ. ಹೇಳಿಕೆ ಎ ತಪ್ಪಾಗಿದೆ ಮತ್ತು ಹೇಳಿಕೆ ಬಿ ಸರಿಯಾಗಿದೆ. ಹೇಳಿಕೆ ಎ ಮತ್ತು ಬಿ ಸರಿಯಾಗಿಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಉತ್ತರ ಎ ಸರಿಯಾಗಿದೆ ಮತ್ತು ಹೇಳಿಕೆ ಬಿಯು ಹೇಳಿಕೆಗೆ ಪೂರಕವಾಗಿದೆ ಅನ್ನುವಂಥದ್ದು ಸರಿಯಾದಂಥ ಒಂದು ಉತ್ತರ, ಆಪ್ಷನ್ ಎ that is. ಒಂದು ಮಗು ಇತರರಿಗೆ ತನ್ನಿಂದ ತಪ್ಪಾದಾಗ ಅಪರಾಧ ಮನೋಭಾವವನ್ನು ಅನುಭವಿಸುತ್ತದೆ. ಮಗುವಿನ ಈ ವರ್ತನೆಗೆ ಕಾರಣವಾದ ವಿಕಾಸ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಒಂದು ಸಾಮಾಜಿಕ, ದೈಹಿಕ, ಬೌದ್ಧಿಕ, ಸೌಂದರ್ಯೋಪಾಸನ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ that is ಸಾಮಾಜಿಕ ಒಂದು ವಿಕಾಸಕ್ಕೆ ಅದು ಕಾರಣವಾಗುತ್ತೆ ಅಂತ ಹೇಳ್ಬೋದು. ನಗರದ ಮಕ್ಕಳ ವಸ್ತ್ರವಿನ್ಯಾಸ, ಮಾತುಗಾರಿಕೆ ಮುಂತಾದ ಅಂಶಗಳು ಹಳ್ಳಿಯವರಿಂದ ಅನುಕರಣೆಗೆ ಒಳಪಡುತ್ತವೆ. ಇದರಲ್ಲಿ ಅಡಗಿರುವ ಅನುಕರಣೆಯ ನಿಯಮವು ಯಾವುದು? ಮೇಲ್ಸ್ತರದಿಂದ ಕೆಳಸ್ತರದವರೆಗೆ, ಆಂತರಿಕದಿಂದ ಬಾಹ್ಯದ ಕಡೆಗೆ, ಕೆಳಸ್ತರದಿಂದ ಮೇಲ್ಸ್ತರದ ಕಡೆಗೆ, ಬಾಹ್ಯದಿಂದ ಆಂತರಿಕದ ಕಡೆಗೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ that is ಮೇಲು ಸ್ತರದಿಂದ ಕೆಳಸ್ತರದವರೆಗೆ. ಅದು ಏನಾಗುತ್ತೆ, ಒಂದಿಷ್ಟು ಅನುಕರಣೆ ಮಾಡುವಂಥ ನಿಯಮವನ್ನು ಅನುಸರಿಸಿ ಬರುತ್ತೆ ಅಂತ. ದೈಹಿಕ ಶಿಕ್ಷಣ ಬೋಧಕರು ಬಾಸ್ಕೆಟ್ಬಾಲ್ ಕ್ರೀಡೆಗಾಗಿ ಎತ್ತರದ ಆಧಾರದ ಮೇಲೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡುತ್ತಾರೆ. ಎತ್ತರವು ಇದರ ಫಲವಾಗಿದೆ. ಪರಿಸರ, ಅನುವಂಶೀಯತೆ, ಪಕ್ವತೆ, ತರಬೇತಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ that is ಅನುವಂಶೀಯತೆ. ನೋಡಿ, ನಮ್ಮ ಒಂದು ಎತ್ತರ ನಮ್ಮ ತಂದೆ ತಾಯಿಯವರಿಂದ ನಿರ್ಧಾರಪಡಿಸ್ತಿರುತ್ತೆ. ತಂದೆ ತಾಯಿಯವರು ಒಂದು ವೇಳೆ ಎತ್ತರವಾಗಿದ್ದರೆ ಅಲ್ಲಿ ಮುಟ್ಟತಕ್ಕಂಥ ಮಕ್ಕಳು ಕೂಡ ಸಣ್ಣ ಅಫ್ಕೋರ್ಸ್ ನ್ಯಾಚುರಲಿ ಏನಾಗಿರುತ್ತೆ, ಆ ಕ್ರೋಮೋಸೋಮ್ಸ್ ನಮ್ಮ ಮೇಲೆ ಇನ್ಫ್ಲೂಯೆನ್ಸ್ ಮಾಡೋದ್ರಿಂದ ನಮ್ಮ ಒಂದು ಹೈಟು ನಿರ್ಧಾರವಾಗುತ್ತೆ. ಹಾಗಾಗಿ ಇಲ್ಲಿ ಹೆರಿಡಿಟಿ, ಅನುವಂಶೀಯತೆ ಅನ್ನೋದು ಭಾಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತದೆ. ಆ್ಯಂಡ್ ತರುಣರು ನಿಷ್ಠಭಾವವನ್ನು ಇವರೆಡೆಗೆ ಬೆಳೆಸಿಕೊಳ್ಳುತ್ತಾರೆ. ಪೋಷಕರು, ಒಡಹುಟ್ಟಿದವರು, ಸಮವಯಸ್ಕರು, ಶಿಕ್ಷಕರು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಸಮವಯಸ್ಕರು. ನೋಡಿ, ಮಕ್ಕಳು ಒಂದು ತಾರುಣ್ಯಾವಸ್ಥೆಗೆ ಬಂದಾಗ ಪೋಷಕರ ಮುಂದೆ ಹೇಳಿದಂಥ ವಿಷಯಗಳನ್ನು ಸ್ನೇಹಿತರೊಟ್ಟಿಗೆ ಹಂಚ್ಕೊಳ್ತಾರೆ, ಶಿಕ್ಷಕರ ಮುಂದೆ ಹೇಳಿದಂಥ ವಿಷಯಗಳನ್ನು ಸ್ನೇಹಿತರೊಟ್ಟಿಗೆ ಹಂಚ್ಕೊಳ್ತಾರೆ, ಮನೆಯಲ್ಲಿ ತನ್ನ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳದಂಥ ಕೆಲವೊಂದಿಷ್ಟು ಸಿಹಿ ಮತ್ತು ಕಹಿ ನ್ಯೂಸನ್ನು ಏನು ಮಾಡ್ತಾರೆ, ತನ್ನ ಸಮವಯಸ್ಕರೊಂದಿಗೆ ಹಂಚಿಕೊಳ್ತಾನೆ. ಹಾಗಾಗಿ ಇಲ್ಲಿ ಸಮವಯಸ್ಕರು ಅನ್ನುವಂಥದ್ದು ಸರಿಯಾದ ಉತ್ತರ. ಅಪರಾಧ ಮತ್ತು ಸಮಸ್ಯೆ ವರ್ತನೆಯ ಇತಿಹಾಸವನ್ನು ಹೊಂದಿರುವ ತರುಣರಲ್ಲಿ ಕಂಡುಬರುವ ಸಂಕೇತ ಯಾವುದು ಅಂತ. ತನ್ನತನದ ಗೊಂದಲ, ಋಣಾತ್ಮಕ ಸ್ವಬಿಂಬ, ತನ್ನತನದ ಸ್ಥಿತಿ, ತನ್ನತನದ ವಿಷಮ ಸ್ಥಿತಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ that is ಋಣಾತ್ಮಕ ಸ್ವ ಸಂಬಂಧವಂತ ಹೇಳ್ಬೋದು.
Then ವಿದ್ಯಾರ್ಥಿಯು ನೃತ್ಯ ಪ್ರದರ್ಶಿಸಿ ಪ್ರದರ್ಶನದಲ್ಲಿ ಕಣ್ಣು ಮತ್ತು ಕೈಗಳ ಸಮನ್ವಯತೆಯನ್ನು ಬಳಸುತ್ತಾನೆ. ಈ ಪ್ರಕ್ರಿಯೆಗೆ ಕಾರಣವಾಗುವ ವಿಕಾಸವು ಯಾವುದು? ಸ್ನಾಯು ವಿಕಾಸ, ಸಂಜ್ಞಾತ್ಮಕ ವಿಕಾಸ, ಬೌದ್ಧಿಕ ವಿಕಾಸ, ಸಂವೇದನಾ ವಿಕಾಸ ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಸ್ನಾಯು ವಿಕಾಸ ಅಂತ. ಶಾಲೆಯಲ್ಲಿ ಮಧ್ಯಾಹ್ನ 3ಕ್ಕೆ ಬಾರಿಸುವ ಗಂಟೆಯ ಶಬ್ದದ ನಂತರ ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗೆ ಹೋಗುತ್ತಾರೆ. ಈ ವರ್ತನೆಯ ಸ್ವರೂಪ ಏನು ಅಂತ. ಪಕ್ವತೆ, ಸಂವೇಗ, ಆಲೋಚನೆ, ಕಲಿಕೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಕಲಿಕೆ. ಮಗುವಿಗೆ ಪ್ರತಿದಿನವೂ ಯಾವ್ಯಾವ ಸಮಯಕ್ಕೆ ಏನೇನಾಗುತ್ತೆ ಅನ್ನುವಂಥದ್ದು ಕಲಿಕೆಯಾದುದರಿಂದ. ಇನ್ನು ಪರಿಹಾರ ಸಮಸ್ಯೆಗೆ ತಂತ್ರವಲ್ಲದ್ದು ಯಾವುದು ಅಂತ ಕೇಳಿದ್ದಾರೆ. ಹಂತ ವಿಭಜನೆ, ಸತ್ಯಾನ್ವೇಷಣೆ, ಪ್ರಾಯೋಗಿಕತೆ, ಸರಾಸರಿ ಅಂತಿಮ ವಿಶ್ಲೇಷಣೆ ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಪ್ರಾಯೋಗಿಕತೆ. Then ಸಮೂಹದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ತರಗತಿಯ ವಿದ್ಯಾರ್ಥಿಗಳನ್ನು ನಿಯಂತ್ರಿಸುವ ತಂತ್ರ ಯಾವುದು ಅಂತ ಕೇಳಿದ್ದಾರೆ. ಸಹಭಾಗಿತ್ವ ಕಲಿಕೆ, ಸಹಕಾರ ಕಲಿಕೆ, ಸಮೂಹ ಕಲಿಕೆ, ಸ್ಪರ್ಧಾತ್ಮಕ ಕಲಿಕೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಸಹಕಾರ ಕಲಿಕೆ ಅಂತ. ಅನುಗಮನ ವಿಧಾನವು ಒಳಗೊಂಡಿರುವ ತತ್ವಗಳು: ಉದಾಹರಣೆಯಿಂದ ನಿಯಮದವರೆಗೆ, ಅಮೂರ್ತದಿಂದ ವಾಸ್ತವಿಕದೆಡೆಗೆ, ಸಂಕೀರ್ಣತೆಯಿಂದ ಸರಳತೆಯ ಕಡೆಗೆ, ಸಾಮಾನ್ಯೀಕರಣದಿಂದ ನಿರ್ದಿಷ್ಟತೆಯ ಕಡೆಗೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಉದಾಹರಣೆಯಿಂದ ನಿಯಮದ ಕಡೆಗೆ ಸಾಗುವಂಥದ್ದು ಅನುಗಮನ ವಿಧಾನ ಒಳಗೊಂಡಿರ್ತಕ್ಕಂಥ ತತ್ವ ಅಂತ ಹೇಳ್ಬೋದು. Then ಸಹಭಾಗಿತ್ವ ಕಲಿಕೆಯು ಅಭಿವೃದ್ಧಿಪಡಿಸುವ ಕೌಶಲದ ಘಟಕ ಯಾವುದು? ಶೈಕ್ಷಣಿಕ ಕೌಶಲ್ಯ ಮಾತ್ರ, ಸಾಮಾಜಿಕ ಕೌಶಲ್ಯ ಮಾತ್ರ, ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯ, ಕೈಚಳಕ ಕೌಶಲ್ಯ ಮಾತ್ರ. ಇಲ್ಲಿ ಸರಿಯಾದಂಥ ಉತ್ತರ option C, that is ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಘಟಕವಾಗಿದೆ ಅಂತ ಹೇಳುವಂಥದ್ದು. Then ಈ ಕೆಳಗೆ ನೀಡಿರುವ ಆಯ್ಕೆಗಳಲ್ಲಿ ಸೂಕ್ತವಾದ ಬೋಧನಾಕ್ರಮ ಅಂದರೆ ಮ್ಯಾಕ್ಸಿಮ್ಸ್ ಆಫ್ ಟೀಚಿಂಗ್, ಬೋಧನಾ ಕ್ರಮದ ಆಯ್ಕೆಯು ಯಾವುದು? ಮೂರ್ತದಿಂದ ಅಮೂರ್ತದವರೆಗೆ, ತಾರ್ಕಿಕದಿಂದ ಮನೋವೈಜ್ಞಾನಿಕದವರೆಗೆ, ಅನುಗಮನಾತ್ಮಕದಿಂದ ನಿಗಮನಾತ್ಮಕದವರೆಗೆ, ವಾಸ್ತವದಿಂದ ಪ್ರತಿನಿಧಿಸುವವರೆಗೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಅನುಗಮನಾತ್ಮಕದಿಂದ ನಿಗಮನಾತ್ಮಕದ ಕಡೆಗೆ ಅಂತ ಹೇಳ್ಬೋದು.
ಉತ್ತಮ ವಾರ್ಷಿಕ ಸಾಧನಾ ಪರೀಕ್ಷೆಯನ್ನು ಸಿದ್ಧಪಡಿಸುವ ಅನುಸರಿಸಬೇಕಾದ ಕ್ರಮ ಏನು ಅಂತ ಕೇಳಿದ್ದಾರೆ. ಪರೀಕ್ಷೆಯಲ್ಲಿ ನೀಡಲಾದ ಕ್ಲಿಷ್ಟತೆಯ ಮಟ್ಟದ ಪ್ರಾಮುಖ್ಯತೆಯನ್ನು ನಿರ್ಧರಿಸುವುದು, ಪರೀಕ್ಷಿಸಬಹುದಾದ ವಿವಿಧ ಉದ್ದೇಶಗಳ ಪ್ರಾಮುಖ್ಯತೆಯನ್ನು ನಿರ್ಧರಿಸುವುದು, ವಿವಿಧ ರೀತಿಯ ಪ್ರಶ್ನೆಗಳ ಪ್ರಾಮುಖ್ಯತೆಯನ್ನು ನಿರ್ಧರಿಸುವುದು, ವಿವಿಧ ರೀತಿಯ ಪ್ರಶ್ನೆಗಳ ಕಾಲ ಮತ್ತು ಅಂಕಗಳ ಪ್ರಾಮುಖ್ಯತೆಯನ್ನು ನಿರ್ಧರಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ option that is B C D A, ಅಂದರೆ ಪರೀಕ್ಷಿಸಬಹುದಾದ ವಿವಿಧ ಪ್ರಾಮುಖ್ಯತೆ ನಿರ್ಧರಿಸುವುದು, ಜೊತೆಗೆ ವಿವಿಧ ರೀತಿಯ ಪ್ರಶ್ನೆಗಳ ಪ್ರಾಮುಖ್ಯತೆಯನ್ನು ನಿರ್ಧರಿಸುವುದು, ಜೊತೆಗೆ ವಿವಿಧ ರೀತಿಯ ಪ್ರಶ್ನೆಗಳ ಕಾಲ ಮತ್ತು ಅಂಕಗಳ ಪ್ರಾಮುಖ್ಯತೆಯನ್ನು ನಿರ್ಧರಿಸುವುದು, ಆಮೇಲೆ ಪರೀಕ್ಷೆಯಲ್ಲಿ ನೀಡಬಹುದಾದ ಕ್ಲಿಷ್ಟತೆಯ ಮಟ್ಟದ ಪ್ರಾಮುಖ್ಯತೆಯನ್ನು ಕೂಡ ನಿರ್ಧರಿಸುವಂತು. ಓಕೆ, then ಶಾಲಾ ಕಾರ್ಯಕ್ರಮದ ಬಗ್ಗೆ ವಿದ್ಯಾರ್ಥಿಗಳ ಮನೋಭಾವವನ್ನು ಮಾಪನ ಮಾಡಲು ಶಿಕ್ಷಕರು ಬಳಸುವ ಸಾಮಾನ್ಯ ತಂತ್ರ ಯಾವುದು? ಪ್ರಕ್ಷೇಪಣಾ ತಂತ್ರ, ದೋಷ ಆಯ್ಕೆ ತಂತ್ರ, ಪರೋಪ ಅವಲೋಕನಾ ತಂತ್ರ, ಅವಧಿ ಪ್ರಶ್ನಾವಳಿ ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಪರೋಪ ಅವಲೋಕನ ತಂತ್ರವನ್ನು ನಾವು ಬಳಸಬಹುದು ಅಂತ. Then 8ನೇ ತರಗತಿಯ ಮಗುವೊಂದು ಮಧ್ಯಮ ಮೇಲ್ದರ್ಜೆ ವರ್ಗದ ಭಾಷಾ ಪ್ರಸರಣದಲ್ಲಿ ಪಠ್ಯ ವಿಷಯವನ್ನು ಓದಲು ಕಷ್ಟಪಡುವುದನ್ನು ಶಿಕ್ಷಕರು ಗಮನಿಸಿದರು. ಪ್ರಕ್ರಿಯೆ ದೌರ್ಬಲ್ಯವನ್ನು ಸಹಿಸಲು ನೆರವಾಗುವ ಮೌಲ್ಯಮಾಪನ ವಿಧಾನ ಯಾವುದು? ಸಂಕಲಿತ ಮೌಲ್ಯಮಾಪನ, ರೂಪನಾತ್ಮಕ ಮೌಲ್ಯಮಾಪನ, ಆಂತರಿಕ ಮೌಲ್ಯಮಾಪನ, ಬಾಹ್ಯ ಮೌಲ್ಯಮಾಪನ. ಇಲ್ಲಿ ಸರಿಯಾದಂಥ ಉತ್ತರ ಒಂದು ರೂಪನಾತ್ಮಕ ಮೌಲ್ಯಮಾಪನ ಉಪಯೋಗಿಸಿ ಆ ಮಗುವಿನಲ್ಲಿರ್ತಕ್ಕಂಥ ಎಲ್ಲ ರೀತಿಯ ದೌರ್ಬಲ್ಯವನ್ನು ನಾವು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರವನ್ನು ನೀಡಲಿಕ್ಕೆ ಸಾಧ್ಯ ಇದೆ ಅಂತ. ವಸ್ತುಗತ ಮೌಲ್ಯೀಕರಣದ ಸ್ವರೂಪವು ಯಾವ ರೀತಿ ಇರುತ್ತೆ? ಮುಂದಿನ ವರ್ಗಕ್ಕೆ ಮಗು ತೇರ್ಗಡೆಯಾಗುವುದನ್ನು ಘೋಷಿಸಲು, ಮಗು ಏನನ್ನು ಕಲಿತಿದೆ ಎಂದು ತಿಳಿಯಲು, ಮಗುವಿನ ವಿಷಯ ಮಂಡನೆಯನ್ನು ತಿಳಿಯಲು, ಮಗುವಿನ ವೈಯಕ್ತಿಕ ವ್ಯತ್ಯಾಸವನ್ನು ತಿಳಿಯಲು. ಇಲ್ಲಿ ಸರಿಯಾದಂಥ ಉತ್ತರ ಮಗು ಏನನ್ನು ಕಲಿತಿದೆ ಎಂದು ತಿಳಿಯಲಿಕ್ಕೆ ನಾವು ವಸ್ತುಗತ ಮೌಲ್ಯೀಕರಣದ ಒಂದು ಅವಶ್ಯಕತೆ ಇರುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ನಿಮ್ಮ ಒಂದು ಪರೀಕ್ಷೆಗೆ ಉಪಯುಕ್ತವಾಗ್ತಕ್ಕಂಥ ಮಾಹಿತಿಯನ್ನು ನಾನು ಇವತ್ತು ನಿಮ್ಮೊಟ್ಟಿಗೆ ನೀಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. And once again I wish you all the very best for your examination. Thank you.